ನಾವು ದೇವರಲ್ಲಿ, ದೇವಸ್ಥಾನದಲ್ಲಿ ದೇವರನ್ನು ಪೂಜೆ ಮಾಡ್ತೀವಿ, ಕಲ್ಲನ್ನು ಪೂಜೆ ಮಾಡ್ತೀವಿ, ಮಣ್ಣನ್ನು ಪೂಜೆ ಮಾಡ್ತೀವಿ, ಗಾಳಿಯನ್ನು ಪೂಜೆ ಮಾಡ್ತೀವಿ, ಜಲವನ್ನು ಪೂಜೆ ಮಾಡ್ತೀವಿ, ಸೂರ್ಯನನ್ನು ಪೂಜೆ ಮಾಡ್ತೀವಿ. ಮಸೀದಿಗೆ ಹೋದ್ರೆ ಮಸೀದಿಗೆ ನಮಸ್ಕಾರ ಮಾಡ್ತೀವಿ, ಚರ್ಚ್ಗೆ ಹೋದ್ರೆ ಚರ್ಚ್ನೊಳಗೂ ನಮಸ್ಕಾರ ಮಾಡ್ತೀವಿ. ನಾವು ನಾವು ಯಾರದೇ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಚಾಮುಂಡಿ ಕ್ಷೇತ್ರ ಅದು ಹಿಂದೂಗಳ ಸ್ವತ್ತಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಾವಾಗ ಯಾವಾಗ ಯಾವ ರೀತಿ ಹೇಳ್ತಾರೋ ಏನೋ, ಯಾರನ್ನು ಮೆಚ್ಚಿಸ್ಲಿಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೋ ಅಂತಕ್ಕಂಥದ್ದು ನಮಗೆ ತಿಳಿತಾ ಇಲ್ಲ. ಅದು ಹಿಂದೂಗಳ ಸ್ವತ್ತಲ್ಲ ಅಂತಂದ್ರೆ ಯಾರ ಸ್ವತ್ತು ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಅವರು ಹೇಳಬೇಕಾಗಿತ್ತು. ಅದು ಬಿಟ್ಟು ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ತರ್ತಕ್ಕಂಥದ್ದು, ಅವರ ಮನಸ್ಸಿಗೆ ಘಾಸಿಗೊಳಿಸ್ತಕ್ಕಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದು. ಅವ್ರು ಮೊನ್ನೆ ಸದನದೊಳಗೆ ಮಾತನಾಡ್ತಕ್ಕ ಸಂದರ್ಭದೊಳಗೆ ನಮ್ಮ ಸಂಘದ ಗೀತೆಯನ್ನು ಅಲ್ಲಿ ಉಲ್ಲೇಖ ಮಾಡಿದರು. ಅದಕ್ಕೆ ಇಡೀ ಕಾಂಗ್ರೆಸ್ ಪಕ್ಷ ಅವ್ರ ಮೇಲೆ ಟೀಕೆಯನ್ನು ಪ್ರಾರಂಭ ಮಾಡಿತು. ಕೊನೆಗೆ ತಾವೇ ಕ್ಷಮೆಯನ್ನು ಕೇಳಿದರು. ಬಂಡೆ ಅನಿಸ್ಕೊಂಡವರು ಅಲ್ಲಿ ಸ್ಪಂಜ್ ಆಗಿಬಿಟ್ರು. ಅವ್ರ ಕೈಯಾಗ ಹಿಚ್ಕಿದ ತಕ್ಷಣ ಹ್ಯಾಂಗೆ ಹಿಚ್ಕ್ತಾರ ಹಂಗೆ ಮುದುಡೆ ಆಗಿ ಹೋಗ್ಬಿಟ್ರು. ಇವತ್ತು ಆ ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮತ್ತೆ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಇವರು ಟೀಕೆಯನ್ನು ಮಾಡ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾ ಇದ್ದಾರೆ. ಇದನ್ನು ನಾವು ಬಲವಾಗಿ ಖಂಡಿಸುವುದಷ್ಟೇ ಅಲ್ಲ, ಈ ನಾಡಿನ ಜನರ ಕ್ಷಮೆಯನ್ನು ಕೇಳಬೇಕು ಅಂತಕ್ಕಂಥ ಆಗ್ರಹವನ್ನು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಅವರು ಇದು ಒಂದೇ ಅಲ್ಲ, ಒಂದು ರಾಮನಗರದೊಳಗೆ ರಾಮನಗರದ ಬೆಟ್ಟದ ಮೇಲೆ ಯೇಸು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಹೊರಟಿದ್ರು. ಅಲ್ಲಿ ವಿರೋಧ ಆದ ನಂತರ ಕೈ ಬಿಟ್ಟರು. ಈ ರೀತಿ ಹಲವಾರು ಕಡೆ ಹಿಂದೂ ವಿರೋಧಿ ಭಾವನೆಗಳನ್ನು ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅವರ ಪಕ್ಷದ ಅನೇಕ ಪ್ರಮುಖರು ಯಾವಾಗಲೂ ಅನುಸರಿಸಿಕೊಂಡೇ ಬಂದಿದ್ದಾರೆ. ಇದು ರಾಷ್ಟ್ರದಾದ್ಯಂತ ಕಾಂಗ್ರೆಸ್ ಪಕ್ಷದ ನಡೆ ಮತ್ತು ಅದರ ಮಿತ್ರ ಪಕ್ಷಗಳ ನಡೆನೂ ಕೂಡ ಇದೆ. ಆದ್ದರಿಂದ ಅವರು ಈ ನಡೆಯನ್ನು ಬಿಡಬೇಕು, ಹಿಂದೂಗಳ ಭಾವನೆಗೆ ಧಕ್ಕೆ ತರತಕ್ಕಂಥ ಕೆಲಸವನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು. ಯಾಕಂದರೆ ಹಿಂದೂಗಳು ಸಹಿಷ್ಣುಗಳು, ಯಾರನ್ನೂ ಟೀಕೆ ಮಾಡ್ತಕ್ಕಂಥವ್ರಲ್ಲ, ಯಾರ ಮೇಲೇನೂ ಸವಾರಿ ಮಾಡತಕ್ಕಂಥವ್ರಲ್ಲ. ನಾವು ದೇವರಲ್ಲಿ, ದೇವಸ್ಥಾನದಲ್ಲಿ ದೇವರನ್ನು ಪೂಜೆ ಮಾಡ್ತೀವಿ, ಕಲ್ಲನ್ನು ಪೂಜೆ ಮಾಡ್ತೀವಿ, ಮಣ್ಣನ್ನು ಪೂಜೆ ಮಾಡ್ತೀವಿ, ಗಾಳಿಯನ್ನು ಪೂಜೆ ಮಾಡ್ತೀವಿ, ಜಲವನ್ನು ಪೂಜೆ ಮಾಡ್ತೀವಿ, ಸೂರ್ಯನನ್ನು ಪೂಜೆ ಮಾಡ್ತೀವಿ. ಮಸೀದಿಗೆ ಹೋದ್ರೆ ಮಸೀದಿಗೆ ನಮಸ್ಕಾರ ಮಾಡ್ತೀವಿ, ಚರ್ಚ್ಗೆ ಹೋದ್ರೆ ಚರ್ಚ್ನೊಳಗೂ ನಮಸ್ಕಾರ ಮಾಡ್ತೀವಿ. ನಾವು ನಾವು ಯಾರದೇ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಆದರೆ ನೀವು ನಿರಂತರವಾಗಿ ಹಿಂದೂ ದೇವಸ್ಥಾನಗಳ ಮೇಲೆ, ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ, ಅವಹೇಳನ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಅದನ್ನು ನಿಲ್ಲಿಸಬೇಕು. ಇದೇ ರೀತಿ ನೀವು ಹಿಂದೂಗಳ ಮೇಲೆ ಮತ್ತು ಹಿಂದೂ ಧರ್ಮದ ಮೇಲೆ ಈ ರೀತಿ ನೀವು ನಿರಂತರವಾಗಿರ್ತಕ್ಕಂಥ ದಾಳಿಯನ್ನು, ನಿರಂತರವಾಗಿರ್ತಕ್ಕಂಥ ಅವಹೇಳನವನ್ನು ಮುಂದುವರಿಸಿದರೆ ಅದರ ತಕ್ಕ ಪರಿಣಾಮವನ್ನು ನೀವು ಎದುರಿಸಬೇಕಾಗತ್ತೆ ಅಂತಕ್ಕಂಥದ್ದನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಈ ಸಂದರ್ಭದಲ್ಲಿ.